ಹಂಪಾಪಟ್ಟಣ ಗ್ರಾಮದಲ್ಲಿ ಶ್ರೀಮಾತಾ ಸೇವಾ ಟ್ರಸ್ಟ್ನ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಹಾಗೂ ಸೇವಾ ಸಾಧಕರಿಗೆ ಸನ್ಮಾನ ಸಮಾರಂಭ. ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹಂಪಾಪಟ್ಟಣ ಗ್ರಾಮದಲ್ಲಿ ಶ್ರೀಮಾತಾ ಸೇವಾ ಟ್ರಸ್ಟ್ನ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಹಾಗೂ ಸೇವಾ ಸಾಧಕರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಮಾತಾ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಜಿ ಶ್ರೀನಿವಾಸ ಶೆಟ್ಟಿ ಅವರು ಮಾತನಾಡಿ, ಸಮಾಜದಲ್ಲಿ ಬೆಲೆ ಕಟ್ಟದೆ ಇರತಕ್ಕಂತಹ ಆಸ್ತಿ ಎಂದರೆ ಅದು ತಾಯಿ ಮಾತ್ರ. ಆ ತಾಯಿಯ ಶಕ್ತಿಯಿಂದ ಏನಾದರೂ ಸಾಧಿಸಲೇಬೇಕೆಂಬ ಛಲ ನನ್ನಲ್ಲಿ ಮೂಡಿತು. ಹೀಗಾಗಿ ಗ್ರಾಮೀಣ ಭಾಗದ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೊಂದು ಉತ್ತಮ ಮಾರ್ಗದರ್ಶನ ನೀಡಿ ಸಾಧನೆ ಮಾಡಿದ ಸೇವಾ ಸಾಧಕರನ್ನು ಗುರುತಿಸುವುದೇ ಟ್ರಸ್ಟ್ನ ಮುಖ್ಯ ಉದ್ದೇಶ ಆಗಿರುತ್ತದೆ ಎಂದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಬುಡ್ಡಿ ಬಸವರಾಜ್ ಮಾತನಾಡಿ, ಎಲ್ಲ ರಂಗದಲ್ಲಿ ದುಡಿಯುವ ಹಾಗೂ ಅದರಲ್ಲಿ ವಿಶೇಷವಾಗಿ ಗುರುತಿಸಿಕೊಂಡವರನ್ನು ಮಾತಾ ಸೇವಾ ಟ್ರಸ್ಟ್ ವತಿಯಿಂದ ಸನ್ಮಾನಿಸಿ ಅವರ ಕೆಲಸಕ್ಕೆ ಪ್ರೋತ್ಸಾಹಿಸುವುದೇ ಶ್ಲಾಘನೀಯ ಎಂದರು. ಸಾಧನೆಗೆ ಭಾಜನರಾದವರು ಯೋಧರು, ಆರಕ್ಷಕರು, ರೈತಾಪಿ ವರ್ಗದವರು, ಚಲನಚಿತ್ರ ನಟರು, ಕನ್ನಡ ಶಾಲೆಯ ಶಿಕ್ಷಕರು, ಸಿವಿಲ್ ಕಾಂಟ್ರಾಕ್ಟರ್, ಜನಸೇವಾ ಟ್ರಸ್ಟ್ ಸಮಾಜ ಸೇವಕರು, ಅಂಚೆ ಇಲಾಖೆ ಎಲ್ಐಸಿ ಪ್ರತಿನಿಧಿ ಹುಲ್ಗಪ್ಪ ಇವರೆಲ್ಲರೂ ಸಾಧನೆಗೆ ಸನ್ಮಾನಿತರಾದರು. ಈ ಸಂದರ್ಭದಲ್ಲಿ ಆರ್ಯವೈಶ್ಯ ಅಧ್ಯಕ್ಷರಾದ ಪೂರ್ಣಾ ಶ್ರೀನಾಥ್ ಇವರಿಗೆ ಸನ್ಮಾನಿಸಲಾಯಿತು. ಪ್ರಾರ್ಥನೆಯನ್ನು ಸಂಗೀತ, ಸ್ವಾಗತವನ್ನು ಎ ಕೇಶವಮೂರ್ತಿ, ನಿರೂಪಣೆಯನ್ನು ಎಲ್ಐಸಿ ಉಲುಗಪ್ಪ, ಮಾತಾ ಸೇವಾ ಟ್ರಸ್ಟ್ ಉಪಾಧ್ಯಕ್ಷರಾದ ಜಿ ವೆಂಕಣ್ಣ ಶೆಟ್ಟಿ ನಡುಗುರ್ತಿ, ಸದಸ್ಯರಾದ ಜಿ ಸತ್ಯನಾರಾಯಣ ಶೆಟ್ಟಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಲ್ಲ ಹುಣಸಿ ನಾಗರಾಜ್, ಸಿಎಲ್ ಕುಮಾರ್, ತಿಪ್ಪಿಗುಂಡಿ ಮಂಜುನಾಥ್, ಎನ್ ನಾಗರಾಜ್, ಕಲಾಲ್ ಸಿದ್ದಣ್ಣ, ಟಿ ಮಹೇಂದ್ರ, ಗೋಂದಲಿ ರಾಮಣ್ಣ, ಪಿ ಗುರುರಾಜ್, ಓ ಬಸವರಾಜ್, ವೀರಮ್ಮ ಪೂಜಾರ್, ಸೋಮಣ್ಣ, ಭೋವಿ ಹನುಮಂತ, ಫಕೀರೇಶ್, Bhovi Govinda, C Halesh, H Shivanand, H Somanath, Kitaki Shivanna, Gondali Raghavendra, Madivalar Ramanna, K S Ulugappa, Uppar Kanakappa, Uppar Megalamani Somanath ಇನ್ನು ಅನೇಕರು ಪಾಲ್ಗೊಂಡಿದ್ದರು.